ಗೆಳೆಯರೇ ನಮಸ್ಕಾರ, ನಾನು ನಿಮ್ಮ ಶುಭಾಕರ್. Kshamatha inventive ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ರಾವಣನ ತಂದೆ ಹಾಗೂ ಸಹೋದರರ ಬಗ್ಗೆ ತಿಳಿಸುತ್ತೇನೆ. ಗೆಳೆಯರೇ, ನೀವು ಇದೇ ಫಸ್ಟ್ ಟೈಮ್ ನಮ್ಮ ಚಾನಲ್ನ ವಿಡಿಯೋ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ. ಒಮ್ಮೆ ಬ್ರಹ್ಮದೇವರ ಮಾನಸ ಪುತ್ರರಾದ ಪುಲಸ್ತ್ಯ ಮುನಿಗಳು ಘೋರವಾದ ತಪಸ್ಸು ಮಾಡಲು ಇಚ್ಛಿಸಿ ಮೇರು ಪರ್ವತದ ತಪ್ಪಲು ಪ್ರದೇಶದಲ್ಲಿದ್ದ ಮಹರ್ಷಿಗಳಾದ ತೃಣಬಿಂದುವಿನ ಆಶ್ರಮಕ್ಕೆ ಬರುತ್ತಾರೆ. ಈ ಸ್ಥಳವು ಅತ್ಯಂತ ಸುಂದರವಾದ ಪ್ರಾಕೃತಿಕ ಸೌಂದರ್ಯದಿಂದ ತುಂಬಿರುತ್ತದೆ. ಈ ಸ್ಥಳಕ್ಕೆ ಅಪ್ಸರೆಯರು, ಋಷಿಪುತ್ರಿಯರು ಆಗಾಗ ಬರುತ್ತಿರುತ್ತಾರೆ. ಸಂಗೀತ ಮತ್ತು ನೃತ್ಯ ಮಾಡುತ್ತಾ ಕಾಲ ಕಳೆದು ಹೋಗುತ್ತಿರುತ್ತಾರೆ. ಪುಲಸ್ತ್ಯ ಮುನಿಗಳು ತಪಸ್ಸು ಮಾಡುತ್ತಿರುವಾಗ ಎಂದಿನಂತೆ ಅಪ್ಸರೆಯರು ಮುನಿಗಳ ಪುತ್ರಿಯರ ಜೊತೆ ಆಟವಾಡಲು ಬರುತ್ತಾರೆ. ಇದರಿಂದ ಪುಲಸ್ತ್ಯರ ತಪಸ್ಸಿಗೆ ಭಂಗ ಬರುತ್ತದೆ. ಕೋಪಗೊಂಡ ಪುಲಸ್ತ್ಯ ಮುನಿಗಳು ಆ ಅಪ್ಸರೆಯರಿಗೆ ಹೀಗೆ ಹೇಳುತ್ತಾರೆ: ನನ್ನ ಆಶ್ರಮದ ಬಳಿ ಮತ್ತೆ ಯಾರಾದರೂ ಕಾಣಿಸಿಕೊಂಡರೆ ನನ್ನ ನೋಟದಿಂದಲೇ ಗರ್ಭಿಣಿಯರಾಗುತ್ತೀರಿ ಎಂದು ಶಪಿಸುತ್ತಾರೆ. ಹೆದರಿದ ಆ ತರುಣಿಯರೆಲ್ಲ ಅಲ್ಲಿಂದ ಓಟ ಕೇಳುತ್ತಾರೆ. ಆದರೆ ಆ ದಿನ ತೃಣಬಿಂದು ಮುನಿಯ ಮಗಳಾದ ಮಾನಿನಿಯು ಅಪ್ಸರೆಯರ ಜೊತೆ ಬಂದಿರುವುದಿಲ್ಲ. ಆದ್ದರಿಂದ ಮಾನಿನಿಗೆ ಋಷಿಗಳ ಶಾಪದ ಬಗ್ಗೆ ತಿಳಿದಿರುವುದಿಲ್ಲ. ಮಾರನೆಯ ದಿನ ಮಾನಿನಿಯು ಪುಲಸ್ತ್ಯ ಮುನಿಗಳ ಆಶ್ರಮದ ಬಳಿ ಬರುತ್ತಾಳೆ. ಆಗ ಪುಲಸ್ತ್ಯ ಮುನಿಗಳು ಅವಳನ್ನು ಕಂಡಾಗ ಕಾರಣವಿಲ್ಲದೆ ಗರ್ಭಿಣಿಯಾಗುತ್ತಾಳೆ. ಇದರಿಂದ ಹೆದರಿದ ಮಾನಿನಿಯು ತಂದೆಯ ಬಳಿ ಬಂದು ತಲೆ ತಗ್ಗಿಸಿ ನಿಲ್ಲುತ್ತಾಳೆ. ಮಗಳ ದೇಹದಲ್ಲಾದ ಬದಲಾವಣೆಯನ್ನು ಗಮನಿಸಿದ ತೃಣಬಿಂದು ಮುನಿಗಳು ಅಚ್ಚರಿಗೊಂಡು, ಇದು ಹೇಗಾಯಿತು ಮಗಳೇ ಎಂದು ಕೇಳುತ್ತಾರೆ. ಆಗ ಮಾನಿನಿ ಹೀಗೆ ಹೇಳುತ್ತಾಳೆ: ನನ್ನ ಗೆಳತಿಯರನ್ನು ಹುಡುಕಿಕೊಂಡು ಪುಲಸ್ತ್ಯರ ಆಶ್ರಮದ ಬಳಿ ಬಂದಾಗ ತಕ್ಷಣವೇ ನಾನು ಗರ್ಭಿಣಿಯಾದೆ. ಇದು ಏಕೆ ಹೀಗಾಯಿತು ಎಂದು ನನಗೆ ಗೊತ್ತಿಲ್ಲ ತಂದೆ ಎಂದು ಹೇಳುತ್ತಾಳೆ. ಆಗ ತೃಣಬಿಂದು ಮುನಿಗಳು ಸಮಾಧಿ ಸ್ಥಿತಿಗೆ ತಲುಪಿ ಪುಲಸ್ತ್ಯರ ಶಾಪದಿಂದ ನನ್ನ ಮಗಳು ಗರ್ಭಿಣಿಯಾಗಿದ್ದಾಳೆಂದು ತಿಳಿಯುತ್ತಾರೆ. ನಂತರ ತಮ್ಮ ಮಗಳನ್ನು ಪುಲಸ್ತ್ಯರ ಬಳಿ ಕರೆದುಕೊಂಡು ಬಂದು ನನ್ನ ಮಗಳನ್ನು ಮದುವೆಯಾಗಬೇಕೆಂದು ಪುಲಸ್ತ್ಯ ಮುನಿಗಳಲ್ಲಿ ಮನವಿ ಮಾಡಿಕೊಳ್ಳುತ್ತಾರೆ. ಅವರ ಮನವಿಯನ್ನು ಒಪ್ಪಿದ ಪುಲಸ್ತ್ಯರು ಮಾನಿನಿಯನ್ನು ವಿವಾಹವಾಗುತ್ತಾರೆ. ಎಂದು. ಮುಂದೆ ಅವನಿಗೆ ಕುಬೇರ ಎಂಬ ಹೆಸರು ಬರುತ್ತದೆ. ಸಂಪತ್ತಿನ ಒಡೆಯನಾಗುತ್ತಾನೆ ಈ ಕುಬೇರ.